ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಅನೇಕರಿಗೆ ರಾತ್ರಿ ನೆಮ್ಮದಿಯಿಂದ ಮಲಗಿದ್ದರೂ ಸರಿಯಾಗಿ ಬೆಳಗಿನ ಜಾವ 3 ಗಂಟೆಯಿಂದ 3:30ಯ ಸುಮಾರಿಗೆ ಇದ್ದಕ್ಕಿದ್ದಂತೆ ಎಚ್ಚರವಾಗುತ್ತದೆ. ಎಚ್ಚರವಾದ ತಕ್ಷಣ ಭಯಪಡುವುದು ಅಥವಾ ಇದೇನೋ ಕಾಯಿಲೆ ಎಂದು ಭಾವಿಸುವುದು ಸಹಜ. ಆದರೆ ನಮ್ಮ ಪುರಾತನ ಶಾಸ್ತ್ರಗಳು, ಆಧ್ಯಾತ್ಮಿಕ ವಿಜ್ಞಾನ ಮತ್ತು ಬ್ರಹ್ಮಾಂಡದ ನಿಯಮಗಳ ಪ್ರಕಾರ ಇದೊಂದು ವಿಶೇಷವಾದ ಸಂಕೇತವಾಗಿದೆ. ಇದು ಕೇವಲ ಕಾಕತಾಳೀಯವಲ್ಲ, ಇದರ ಹಿಂದೆ ಒಂದು ದೊಡ್ಡ ಸಂದೇಶವಿದೆ. ಈ ವಿಷಯದ ಕುರಿತು ವಿವರವಾಗಿ ತಿಳಿಯೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಾವು ಮಲಗಿದಾಗ ನಮ್ಮ ದೇಹ ವಿಶ್ರಾಂತಿ ಪಡೆಯುತ್ತಿರುತ್ತದೆ, ಆದರೆ ನಮ್ಮ ಆತ್ಮ ಮತ್ತು ಪ್ರಜ್ಞೆ ಸದಾ ಎಚ್ಚರವಾಗಿಯೇ ಇರುತ್ತದೆ. ನೀವು ಗಮನಿಸಿರಬಹುದು, ಎಷ್ಟೋ ಜನರಿಗೆ ರಾತ್ರಿ ಎಷ್ಟೇ ಹೊತ್ತಿಗೆ ಮಲಗಿದ್ದರೂ ಬೆಳಗಿನ ಜಾವ ಸರಿಯಾಗಿ 3 ಗಂಟೆಯಿಂದ 3:30ಯ ಸುಮಾರಿಗೆ ಅಲಾರಂ ಇಲ್ಲದೆಯೇ ಎಚ್ಚರವಾಗುತ್ತದೆ. ಕಣ್ಣು ತೆರೆದಾಗ ಯಾವುದೇ ಆಯಾಸವಿಲ್ಲದೆ ಮನಸ್ಸು ತುಂಬಾ ಸ್ಪಷ್ಟವಾಗಿ ಮತ್ತು ಶಾಂತವಾಗಿರುತ್ತದೆ. ನಮ್ಮ ಹಿರಿಯರು ಮತ್ತು ಋಷಿಮುನಿಗಳು ಈ ಸಮಯವನ್ನು ಬ್ರಾಹ್ಮೀ ಮುಹೂರ್ತ ಎಂದು ಕರೆದಿದ್ದಾರೆ. ಇದು ಸೃಷ್ಟಿಕರ್ತನ ಸಮಯ. ದಿನದ 24 ಗಂಟೆಗಳಲ್ಲಿ ಈ ನಿರ್ದಿಷ್ಟ ಸಮಯಕ್ಕೆ ಒಂದು ವಿಶೇಷವಾದ ಶಕ್ತಿ ಇರುತ್ತದೆ. ಆಧ್ಯಾತ್ಮಿಕ ಪ್ರಪಂಚದ ಪ್ರಕಾರ ಈ ಸಮಯದಲ್ಲಿ ಮನುಷ್ಯನ ಲೋಕಕ್ಕೂ ಮತ್ತು ದೈವಿಕ ಲೋಕಕ್ಕೂ ನಡುವೆ ಇರುವ ಪರದೆ ತುಂಬಾ ತೆಳುವಾಗಿರುತ್ತದೆ. ಅಂದರೆ ಬ್ರಹ್ಮಾಂಡದ ಶಕ್ತಿಗಳು ಈ ಸಮಯದಲ್ಲಿ ಭೂಮಿಯ ಮೇಲೆ ಅತಿಯಾಗಿ ಸಂಚರಿಸುತ್ತಿರುತ್ತವೆ. ಹಾಗಾದರೆ ನಿಮಗೆ ಏಕೆ ಎಚ್ಚರವಾಗುತ್ತದೆ ಎಂದು ಕೇಳಿದರೆ, ಅದಕ್ಕೆ ಉತ್ತರ ಬ್ರಹ್ಮಾಂಡವು ನಿಮ್ಮೊಂದಿಗೆ ಸಂಪರ್ಕ ಸಾಧಿಸಲು ಪ್ರಯತ್ನಿಸುತ್ತಿದೆ ಎಂದರ್ಥ. ಯಾರು ಆಧ್ಯಾತ್ಮಿಕವಾಗಿ ಎಚ್ಚರಗೊಳ್ಳಲು ಸಿದ್ಧರಿದ್ದಾರೆಯೋ, ಯಾರಿಗೆ ಜೀವನದಲ್ಲಿ ಏನನ್ನಾದರೂ ಸಾಧಿಸುವ ತುಡಿತವಿದೆಯೋ ಅಥವಾ ಯಾರ ಮೇಲೆ ದೈವಿಕ ಕೃಪೆಯಿದೆಯೋ ಅವರನ್ನು ಮಾತ್ರ ಬ್ರಹ್ಮಾಂಡವು ಈ ಸಮಯದಲ್ಲಿ ಎಚ್ಚರಗೊಳಿಸುತ್ತದೆ. ಇದು ಎಲ್ಲರಿಗೂ ಆಗುವ ಅನುಭವವಲ್ಲ. ಒಂದು ವೇಳೆ ನಿಮಗೆ ಹೀಗೆ ಆಗುತ್ತಿದ್ದರೆ ನೀವು ಸಾಮಾನ್ಯರಿಗಿಂತ ಭಿನ್ನವಾಗಿದ್ದೀರಿ ಎಂದು ಅರ್ಥ ಮಾಡಿಕೊಳ್ಳಿ. ಈ ಸಮಯದಲ್ಲಿ ಪ್ರಕೃತಿ ನಿಶ್ಶಬ್ದವಾಗಿರುತ್ತದೆ. ಪಕ್ಷಿಗಳು, ಪ್ರಾಣಿಗಳು ಮತ್ತು ಮನುಷ್ಯರು ಗಾಢ ನಿದ್ರೆಯಲ್ಲಿರುತ್ತಾರೆ. ವಾಹನಗಳ ಶಬ್ದವಿರುವುದಿಲ್ಲ, ಕಾರ್ಖಾನೆಗಳ ಗದ್ದಲವಿರುವುದಿಲ್ಲ. ಇಂತಹ ಪರಿಶುದ್ಧವಾದ ಮತ್ತು ನಿಶ್ಶಬ್ದವಾದ ವಾತಾವರಣದಲ್ಲಿ ಬ್ರಹ್ಮಾಂಡದ ಸೂಕ್ಷ್ಮ ತರಂಗಗಳು ಸುಲಭವಾಗಿ ಹರಿಯುತ್ತವೆ. ನಿಮ್ಮ ಅಂತರಾತ್ಮವು ಆ ತರಂಗಗಳನ್ನು ಗ್ರಹಿಸುವ ಶಕ್ತಿಯನ್ನು ಹೊಂದಿರುತ್ತದೆ. ಆದ್ದರಿಂದಲೇ ನಿಮ್ಮ ಫೋನ್ ರಿಂಗ್ ಆದರೆ ಹೇಗೆ ಎಚ್ಚರವಾಗುತ್ತದೆಯೋ ಹಾಗೆಯೇ ಬ್ರಹ್ಮಾಂಡದ ಕರೆ ಬಂದಾಗ ನಿಮ್ಮ ಆತ್ಮವು ಎಚ್ಚರಗೊಂಡು ನಿಮ್ಮನ್ನು ನಿದ್ರೆಯಿಂದ ಎಬ್ಬಿಸುತ್ತದೆ. ಈ ಸಮಯದಲ್ಲಿ ಎಚ್ಚರವಾಗುವುದು ಒಂದು ವರವೇ ಹೊರತು ಶಾಪವಲ್ಲ. ಬ್ರಹ್ಮಾಂಡವು ನಿಮಗೆ ಹೇಳುತ್ತಿದೆ, ಎದ್ದೇಳು ಮಗು, ಇದು ನಿನ್ನ ಸಮಯ. ನಿನ್ನ ಮನಸ್ಸಿನ ಆಸೆಗಳನ್ನು ಈಡೇರಿಸಿಕೊಳ್ಳಲು, ಸತ್ಯವನ್ನು ಕಂಡುಕೊಳ್ಳಲು ಮತ್ತು ಶಕ್ತಿಯನ್ನು ಪಡೆಯಲು ಇದು ಸುವರ್ಣಾವಕಾಶ ಎಂದು. ಅನೇಕ ಯೋಗಿಗಳು, ಸಾಧಕರು ಮತ್ತು ಮಹಾನ್ ವ್ಯಕ್ತಿಗಳು ಈ ಸಮಯಕ್ಕಾಗಿಯೇ ಕಾಯುತ್ತಿರುತ್ತಾರೆ. ಅವರು ನಿದ್ರೆ ಬಾರದಿದ್ದರೂ ಎದ್ದು ಕುಳಿತು ಧ್ಯಾನ ಮಾಡುತ್ತಾರೆ. ಏಕೆಂದರೆ ಈ ಸಮಯದಲ್ಲಿ ಮಾಡಿದ 10 ನಿಮಿಷದ ಧ್ಯಾನವು ಹಗಲಿನಲ್ಲಿ ಮಾಡಿದ 4 ಗಂಟೆಯ ಧ್ಯಾನಕ್ಕೆ ಸಮ.
ಈ ಸಮಯದಲ್ಲಿ ನೀವು ಬ್ರಹ್ಮಾಂಡಕ್ಕೆ ಏನನ್ನು ಕೇಳುತ್ತೀರೋ ಅದು ನೇರವಾಗಿ ತಲುಪುತ್ತದೆ. ಯಾವುದೇ ಅಡೆತಡೆಗಳಿಲ್ಲದ, ಟ್ರಾಫಿಕ್ ಇಲ್ಲದ ರಸ್ತೆಯಂತೆ ನಿಮ್ಮ ಪ್ರಾರ್ಥನೆಗಳು ದೇವರನ್ನು ಸೇರುತ್ತವೆ. ಆದ್ದರಿಂದ ಪ್ರತಿದಿನ 3 ಗಂಟೆಗೆ ಎಚ್ಚರವಾಗುತ್ತಿದೆ ಎಂದರೆ ಬ್ರಹ್ಮಾಂಡವು ನಿಮ್ಮನ್ನು ತನ್ನ ಆಪ್ತ ವಲಯಕ್ಕೆ ಸೇರಿಸಿಕೊಳ್ಳಲು ಆಹ್ವಾನ ನೀಡುತ್ತಿದೆ ಎಂದು ಭಾವಿಸಬೇಕು. ಇದು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುವ ಸಮಯ. ನಿಮ್ಮಲ್ಲಿರುವ ಸುಪ್ತ ಶಕ್ತಿಗಳು ಜಾಗೃತವಾಗುವ ಸಮಯವಿದು. ಬ್ರಹ್ಮಾಂಡದ ಕರೆಯನ್ನು ಹೊರತುಪಡಿಸಿ ಇದಕ್ಕೆ ಇನ್ನೊಂದು ಮುಖವಿದೆ. ಅದೇ ನಮ್ಮ ದೇಹ ಮತ್ತು ಮನಸ್ಸಿನ ವಿಜ್ಞಾನ. ನಮ್ಮ ದೇಹವು ಅತ್ಯಂತ ಅದ್ಭುತವಾದ ಒಂದು ಯಂತ್ರ. ಅದಕ್ಕೆ ತನ್ನದೇ ಆದ ಒಂದು ಗಡಿಯಾರವಿದೆ. ಅದನ್ನೇ ಜೈವಿಕ ಗಡಿಯಾರ ಅಥವಾ ಬಯೋಲಾಜಿಕಲ್ ಕ್ಲಾಕ್ ಎಂದು ಕರೆಯುತ್ತಾರೆ. ಪ್ರಾಚೀನ ವೈದ್ಯ ಪದ್ಧತಿ ಮತ್ತು ಚೀನಿ ವೈದ್ಯ ಪದ್ಧತಿಯ ಪ್ರಕಾರ ದಿನದ 24 ಗಂಟೆಗಳಲ್ಲಿ ಪ್ರತಿಯೊಂದು 2 ಗಂಟೆಯ ಅವಧಿಯು ನಮ್ಮ ದೇಹದ ಒಂದೊಂದು ಅಂಗಕ್ಕೆ ಮೀಸಲಾಗಿರುತ್ತದೆ. ಆ ಸಮಯದಲ್ಲಿ ಆ ನಿರ್ದಿಷ್ಟ ಅಂಗವು ತನ್ನನ್ನು ತಾನು ಸ್ವಚ್ಛ ಮಾಡಿಕೊಳ್ಳುವ ಮತ್ತು ರಿಪೇರಿ ಮಾಡಿಕೊಳ್ಳುವ ಕೆಲಸವನ್ನು ಮಾಡುತ್ತದೆ. ರಾತ್ರಿ 1 ಗಂಟೆಯಿಂದ 3 ಗಂಟೆಯವರೆಗೆ ನಮ್ಮ ಲಿವರ್ ಅಥವಾ ಯಕೃತು ಅತ್ಯಂತ ಕ್ರಿಯಾಶೀಲವಾಗಿರುತ್ತದೆ. ಅದು ನಮ್ಮ ರಕ್ತದಲ್ಲಿರುವ ವಿಷಕಾರಿ ಅಂಶಗಳನ್ನು ತೆಗೆದುಹಾಕುವ ಕೆಲಸ ಮಾಡುತ್ತದೆ. ಇದಾದ ನಂತರ, ಅಂದರೆ 3 ಗಂಟೆಯಿಂದ 5 ಗಂಟೆಯ ಸಮಯವು ನಮ್ಮ ಶ್ವಾಸಕೋಶಗಳಿಗೆ ಸಂಬಂಧಿಸಿದ ಸಮಯವಾಗಿರುತ್ತದೆ. ಈಗ 3 ಗಂಟೆಗೆ ಸರಿಯಾಗಿ ಎಚ್ಚರವಾಗಲು ಕಾರಣವೇನು ಎಂದು ನೋಡೋಣ. ಒಂದು ವೇಳೆ ನಿಮ್ಮ ದೇಹದಲ್ಲಿ ಶಕ್ತಿಯ ಹರಿವು ಎಲ್ಲೋ ತಡೆಹಿಡಿದಿಲ್ಲದಿದ್ದರೆ ಅಥವಾ ನಿಮ್ಮ ದೇಹವು ಯಾವುದೋ ಬದಲಾವಣೆಗೆ ಒಳಗಾಗುತ್ತಿದ್ದರೆ ಈ ಪ್ರಕ್ರಿಯೆಯು ನಿಮ್ಮ ನಿದ್ರೆಗೆ ಭಂಗ ತರುತ್ತದೆ. ಮುಖ್ಯವಾಗಿ 3 ಗಂಟೆಯ ಸಮಯವು ಶ್ವಾಸಕೋಶದ ಸಮಯ ಮತ್ತು ಪ್ರಾಣಶಕ್ತಿಯ ಸಮಯ. ಆಧ್ಯಾತ್ಮಿಕವಾಗಿ ಹೇಳುವುದಾದರೆ ಈ ಸಮಯದಲ್ಲಿ ಬ್ರಹ್ಮಾಂಡದ ಪ್ರಾಣಶಕ್ತಿಯು ವಾತಾವರಣದಲ್ಲಿ ಹೇರಳವಾಗಿರುತ್ತದೆ. ನಿಮ್ಮ ದೇಹವು ಆ ಹೊಸ ಪ್ರಾಣಶಕ್ತಿಯನ್ನು ಸ್ವೀಕರಿಸಲು ಸಿದ್ಧವಾಗುತ್ತಿರುವಾಗ ಹಳೆಯ ಮತ್ತು ನಕಾರಾತ್ಮಕ ಶಕ್ತಿಯು ಹೊರಹೋಗುವ ಪ್ರಕ್ರಿಯೆ ನಡೆಯುತ್ತದೆ. ಈ ಒಳಬರುವ ಮತ್ತು ಹೊರಹೋಗುವ ಶಕ್ತಿಯ ಸಂಘರ್ಷದಿಂದಾಗಿ ನಿಮ್ಮ ನಿದ್ರೆ ಹಾರಿಹೋಗುತ್ತದೆ. ಇದು ಒಂದು ರೀತಿಯ ದೇಹದ ಶುದ್ಧೀಕರಣ ಪ್ರಕ್ರಿಯೆ. ನಿಮ್ಮ ದೇಹವು ಉನ್ನತ ಮಟ್ಟದ ಕಂಪನಕ್ಕೆ ಅಥವಾ ವೈಬ್ರೇಷನ್ಗೆ ಹೊಂದಿಕೊಳ್ಳಲು ಪ್ರಯತ್ನಿಸುತ್ತಿದೆ ಎಂದರ್ಥ. ಜೊತೆಗೆ ಮನಸ್ಸಿನ ಸ್ಥಿತಿಯೂ ಇದಕ್ಕೆ ಕಾರಣವಾಗಬಹುದು. ನೀವು ಗಮನಿಸಿರಬಹುದು, ಬೆಳಗಿನ ಜಾವ 3 ಗಂಟೆಗೆ ಎಚ್ಚರವಾದಾಗ ಕೆಲವೊಮ್ಮೆ ಮನಸ್ಸಿನಲ್ಲಿ ಯಾವುದೋ ಒಂದು ನಿರ್ದಿಷ್ಟ ಆಲೋಚನೆ ಅಥವಾ ಚಿಂತೆ ಸುಳಿಯುತ್ತಿರುತ್ತದೆ ಅಥವಾ ಯಾವುದೋ ಹಳೆಯ ನೆನಪು ಕಾಡುತ್ತದೆ. ಇದಕ್ಕೆ ಕಾರಣವೇನೆಂದರೆ ಹಗಲಿನಲ್ಲಿ ನಾವು ನಮ್ಮ ಕೆಲಸದ ಒತ್ತಡದಲ್ಲಿ ಅನೇಕ ಭಾವನೆಗಳನ್ನು ಅದುಮಿಟ್ಟಿರುತ್ತೇವೆ. ಕೋಪ, ದುಃಖ, ಭಯ ಅಥವಾ ನಿರಾಸೆಗಳನ್ನು ನಾವು ಹೊರಹಾಕದೆ ಮನಸ್ಸಿನ ಮೂಲೆಯಲ್ಲಿ ತಳ್ಳಿರುತ್ತೇವೆ. ರಾತ್ರಿ ನಾವು ಮಲಗಿದಾಗ ನಮ್ಮ ಸುಪ್ತ ಮನಸ್ಸು ಅಥವಾ ಸಬ್ಕಾನ್ಷಿಯಸ್ ಮೈಂಡ್ ಜಾಗೃತವಾಗುತ್ತದೆ. 3 ಗಂಟೆಯ ನಿಶ್ಶಬ್ದ ಸಮಯದಲ್ಲಿ ಈ ಅದುಮಿಟ್ಟ ಭಾವನೆಗಳು ಮೇಲಕ್ಕೆ ಬರುತ್ತವೆ. ನಿಮ್ಮ ಅಂತಸ್ಸಾಕ್ಷಿಯು ನಿಮ್ಮನ್ನು ಎಚ್ಚರಿಸಿ ಈ ಸಮಸ್ಯೆಗಳನ್ನು ಬಗೆಹರಿಸಿಕೋ ಎಂದು ಎಚ್ಚರಿಕೆ ನೀಡುತ್ತಿರುತ್ತದೆ. ಅಂದರೆ 3 ಗಂಟೆಗೆ ಎಚ್ಚರವಾಗುವುದು ಕೇವಲ ದೈಹಿಕ ಕ್ರಿಯೆಯಲ್ಲ, ಅದು ಮಾನಸಿಕ ಬಿಡುಗಡೆಯ ಪ್ರಕ್ರಿಯೆಯೂ ಹೌದು.
ಇನ್ನೊಂದು ಕುತೂಹಲಕಾರಿ ವಿಷಯವೇನೆಂದರೆ, ಈ ಸಮಯದಲ್ಲಿ ನಮ್ಮ ಮೆದುಳಿನ ತರಂಗಗಳು ಬದಲಾಗುತ್ತವೆ. ಗಾಢನಿದ್ರೆಯಿಂದ ನಾವು ಸ್ವಲ್ಪ ಎಚ್ಚರದ ಸ್ಥಿತಿಗೆ ಬರುವಾಗ ನಮ್ಮ ಮೆದುಳು ಥೀಟಾ ಮತ್ತು ಆಲ್ಫಾ ಎಂಬ ತರಂಗಗಳ ಸ್ಥಿತಿಯಲ್ಲಿರುತ್ತದೆ. ಈ ಸ್ಥಿತಿಯು ಧ್ಯಾನಕ್ಕೆ, ಸೃಜನಶೀಲತೆಗೆ ಮತ್ತು ಹೊಸ ಆಲೋಚನೆಗಳಿಗೆ ಅತ್ಯಂತ ಸೂಕ್ತವಾದ ಸಮಯ. ಅನೇಕ ಕಲಾವಿದರು, ಬರಹಗಾರರು ಮತ್ತು ಮಹಾನ್ ವ್ಯಕ್ತಿಗಳಿಗೆ ಈ ಸಮಯದಲ್ಲೇ ಅವರ ಜೀವನದ ಶ್ರೇಷ್ಠ ಐಡಿಯಾಗಳು ಬಂದಿದ್ದು. ಆದ್ದರಿಂದ ಪ್ರತಿದಿನ 3 ಗಂಟೆಗೆ ಎಚ್ಚರವಾಗುತ್ತಿದೆ ಎಂದರೆ ನಿಮ್ಮ ಮೆದುಳು ಏನೋ ಹೊಸದನ್ನು ಸೃಷ್ಟಿಸಲು ಅಥವಾ ಯಾವುದೋ ಗಹನವಾದ ವಿಷಯವನ್ನು ಅರ್ಥ ಮಾಡಿಕೊಳ್ಳಲು ಹಾತೊರೆಯುತ್ತಿದೆ ಎಂದರ್ಥ. ಇದು ಕಾಕತಾಳೀಯವಲ್ಲ, ಇದು ನಿಮ್ಮ ಬೆಳವಣಿಗೆಯ ಸಂಕೇತ. ನಿಮ್ಮ ದೇಹ ಮತ್ತು ಮನಸ್ಸು ಒಟ್ಟಾಗಿ ಸೇರಿ ನಿಮ್ಮನ್ನು ಮುಂದಿನ ಹಂತಕ್ಕೆ ಕರೆದೊಯ್ಯಲು ನಿದ್ರೆಯಿಂದ ಎಬ್ಬಿಸುತ್ತಿವೆ. ರಾತ್ರಿ 3 ಗಂಟೆಗೆ ಸರಿಯಾಗಿ ಎಚ್ಚರವಾದಾಗ ಹೆಚ್ಚಿನವರು ಮಾಡುವ ಮೊದಲ ತಪ್ಪು ಎಂದರೆ ಗಾಬರಿಯಾಗುವುದು ಅಥವಾ ಕೋಪಗೊಳ್ಳುವುದು. ಅಯ್ಯೋ, ನನ್ನ ನಿದ್ರೆ ಹಾಳಾಯಿತಲ್ಲ, ನಾಳೆ ಬೆಳಗ್ಗೆ ನನಗೆ ಕೆಲಸವಿದೆ, ನನಗೆ ಸುಸ್ತಾಗುತ್ತದೆ ಎಂದು ಚಿಂತಿಸುತ್ತಾ ಅವರು ಹಾಸಿಗೆಯ ಮೇಲೆ ಹೊರಳಾಡುತ್ತಾರೆ. ಇನ್ನು ಕೆಲವರು ತಕ್ಷಣ ಮೊಬೈಲ್ ತೆಗೆದು ಸಮಯ ನೋಡುತ್ತಾರೆ ಅಥವಾ ಸೋಷಿಯಲ್ ಮೀಡಿಯಾ ನೋಡಲು ಶುರು ಮಾಡುತ್ತಾರೆ. ಇದು ಅತ್ಯಂತ ದೊಡ್ಡ ತಪ್ಪು ಎಂದು ಆಧ್ಯಾತ್ಮಿಕ ವಿಜ್ಞಾನ ಹೇಳುತ್ತದೆ. 3 ಗಂಟೆಗೆ ಎಚ್ಚರವಾಗುವುದು ಬ್ರಹ್ಮಾಂಡವು ನಿಮಗೆ ಕಳುಹಿಸಿದ ಒಂದು ಆಮಂತ್ರಣ ಪತ್ರಿಕೆ ಇದ್ದಂತೆ. ಅಂತಹ ಸಮಯದಲ್ಲಿ ನೀವು ಮೊಬೈಲ್ ನೋಡುವುದು ಅಥವಾ ನಿದ್ರೆ ಬರಲಿ ಎಂದು ಬಲವಂತ ಮಾಡುವುದು ಬಂದಿರುವ ಅತಿಥಿಯನ್ನು ಅಥವಾ ಅವಕಾಶವನ್ನು ಬಾಗಿಲಿನಿಂದಲೇ ಹೊರಗೆ ಕಳುಹಿಸಿದಂತೆ. ಬ್ರಹ್ಮಾಂಡವು ನಿಮ್ಮೊಂದಿಗೆ ಮಾತನಾಡಲು ಬಯಸಿದಾಗ ನೀವು ಲೌಕಿಕ ವಿಷಯಗಳಲ್ಲಿ ಮುಳುಗುವುದು ಸರಿಯಲ್ಲ. ಹಾಗಾದರೆ ಏನು ಮಾಡಬೇಕು ಎಂಬ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಎಚ್ಚರವಾದ ತಕ್ಷಣ ಕಣ್ಣುಗಳನ್ನು ಹೆಚ್ಚು ತೆರೆಯಬೇಡಿ ಮತ್ತು ಹಾಸಿಗೆಯಿಂದ ಕೆಳಗಿಳಿಯುವ ಅವಸರವೂ ಮಾಡಬೇಡಿ. ನೀವು ಮಲಗಿದ್ದ ಸ್ಥಿತಿಯಲ್ಲಿಯೇ ಅಥವಾ ಸಾಧ್ಯವಾದರೆ ಎದ್ದು ಕುಳಿತು ಬೆನ್ನು ನೇರ ಮಾಡಿ ಸುಖಾಸನದಲ್ಲಿ ಕುಳಿತುಕೊಳ್ಳಿ. ಈ ಸಮಯದಲ್ಲಿ ನಿಮ್ಮ ಮನಸ್ಸು ಅತ್ಯಂತ ಶಾಂತವಾಗಿರುತ್ತದೆ ಮತ್ತು ಪ್ರಪಂಚದ ಗದ್ದಲವಿರುವುದಿಲ್ಲ. ಕಣ್ಣುಗುಚ್ಚಿ ನಿಮ್ಮ ಉಸಿರಾಟವನ್ನು ಗಮನಿಸಲು ಶುರು ಮಾಡಿ. ದೀರ್ಘವಾಗಿ ಉಸಿರು ತೆಗೆದುಕೊಂಡು ನಿಧಾನವಾಗಿ ಬಿಡಿ. ಈ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಯಾವುದೇ ಗೊಂದಲಗಳಿದ್ದರೆ ಅದನ್ನು ಬ್ರಹ್ಮಾಂಡದ ಮುಂದೆ ಇಡಿ. ಉದಾಹರಣೆಗೆ, ನನಗೆ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತಿಲ್ಲ, ದಯವಿಟ್ಟು ನನಗೆ ದಾರಿ ತೋರಿಸು ಎಂದು ಮನಸ್ಸಿನಲ್ಲೇ ಕೇಳಿಕೊಳ್ಳಿ. ನಂಬಿ, ಆ ನಿಶ್ಶಬ್ದ ಸಮಯದಲ್ಲಿ ನಿಮ್ಮ ಅಂತರಾತ್ಮದಿಂದ ಅಥವಾ ಬ್ರಹ್ಮಾಂಡದಿಂದ ನಿಮಗೆ ಒಂದು ಸ್ಪಷ್ಟವಾದ ಉತ್ತರ ಸಿಗುತ್ತದೆ. ಅದು ಒಂದು ಹೊಸ ಆಲೋಚನೆಯ ರೂಪದಲ್ಲಿರಬಹುದು ಅಥವಾ ಒಂದು ಬಲವಾದ ನಂಬಿಕೆಯ ರೂಪದಲ್ಲಿರಬಹುದು. ಆ ಸಮಯದಲ್ಲಿ ಸಿಗುವ ಉತ್ತರಗಳು ಹಗಲಿನಲ್ಲಿ ನಾವು 100 ಜನರ ಜೊತೆ ಚರ್ಚೆ ಮಾಡಿದರೂ ಸಿಗುವುದಿಲ್ಲ. ಇನ್ನೊಂದು ಮುಖ್ಯವಾದ ಕೆಲಸ ಎಂದರೆ ಸಂಕಲ್ಪ ಮಾಡುವುದು ಅಥವಾ ಮ್ಯಾನಿಫೆಸ್ಟೇಷನ್ ಮಾಡುವುದು. ಬ್ರಹ್ಮಾಂಡದ ಶಕ್ತಿಗಳು ಅತಿ ಹೆಚ್ಚು ಜಾಗೃತವಾಗಿರುವ ಈ ಸಮಯದಲ್ಲಿ ನೀವು ಏನನ್ನು ಅಂದುಕೊಳ್ಳುತ್ತೀರೋ ಅದು ನಿಜವಾಗುವ ಸಾಧ್ಯತೆ ತುಂಬಾ ಹೆಚ್ಚಾಗಿರುತ್ತದೆ. ಇದನ್ನು ಸೃಷ್ಟಿಯ ಸಮಯ ಎಂದು ಕರೆಯುತ್ತಾರೆ. ಆದ್ದರಿಂದ ನಿಮಗೆ ಜೀವನದಲ್ಲಿ ಏನು ಬೇಕು, ನೀವು ಏನಾಗಬೇಕು ಎಂದುಕೊಂಡಿದ್ದೀರಿ ಎಂಬುದನ್ನು ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳಿ. ನಿಮಗೆ ಒಳ್ಳೆಯ ಕೆಲಸ ಬೇಕಿದ್ದರೆ ನೀವೀಗಲೇ ಆ ಕೆಲಸದಲ್ಲಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ. ಆರೋಗ್ಯ ಬೇಕಿದ್ದರೆ ನೀವು ಸಂಪೂರ್ಣ ಆರೋಗ್ಯವಾಗಿದ್ದೀರಿ ಎಂದು ಭಾವಿಸಿ.
ಈ ಸಮಯದಲ್ಲಿ ನಿಮ್ಮ ಮನಸ್ಸಿನ ತರಂಗಗಳು ನೇರವಾಗಿ ವಿಶ್ವದ ತರಂಗಗಳ ಜೊತೆ ಬೆರೆಯುತ್ತವೆ. ನೀವು ಬಿತ್ತಿದ ಬೀಜ ಮೊಳಕೆ ಒಡೆಯಲು ಇದು ಅತ್ಯಂತ ಫಲವತ್ತಾದ ಮಣ್ಣು ಮತ್ತು ಸಮಯ. ಈ ಪ್ರಕ್ರಿಯೆಯನ್ನು ಕನಿಷ್ಠ 10ರಿಂದ 20 ನಿಮಿಷ ಮಾಡಿ. ಒಂದು ವೇಳೆ ನಿಮಗೆ ಧ್ಯಾನ ಮಾಡಲು ಬರದಿದ್ದರೆ ಸುಮ್ಮನೆ ಮೌನವಾಗಿ ಕುಳಿತುಕೊಳ್ಳಿ. ಆ ಮೌನವನ್ನೇ ಆಸ್ವಾದಿಸಿ. ಆ ಮೌನವೇ ನಿಮಗೆ ಶಕ್ತಿಯನ್ನು ತುಂಬುತ್ತದೆ. ಒಂದು ವೇಳೆ ನಿಮಗೆ ಎದ್ದು ಕುಳಿತುಕೊಳ್ಳಲು ಆಗದಿದ್ದರೆ ಮಲಗಿಯೇ ಇರಿ. ಆದರೆ ನಕಾರಾತ್ಮಕವಾಗಿ ಯೋಚಿಸಬೇಡಿ. ಅಯ್ಯೋ, ನಿದ್ರೆ ಬರುತ್ತಿಲ್ಲ ಎಂದು ಗೊಣಗಬೇಡಿ. ಅದರ ಬದಲು ಈ ಸಮಯವನ್ನು ನನಗೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಎಂದು ದೇವರಿಗೆ ಅಥವಾ ಪ್ರಕೃತಿಗೆ ಕೃತಜ್ಞತೆ ಹೇಳಿ. ನಿಮ್ಮ ದೇಹದ ಪ್ರತಿಯೊಂದು ಅಂಗಾಂಗಕ್ಕೂ ಕೃತಜ್ಞತೆ ಹೇಳಿ. ಹೀಗೆ ಮಾಡುವುದರಿಂದ ನಿಮ್ಮ ದೇಹದಲ್ಲಿ ಸಕಾರಾತ್ಮಕ ಶಕ್ತಿ ಹರಿಯುತ್ತದೆ. ನಂತರ ನಿಮಗೆ ನಿದ್ರೆ ಬಂದರೆ ಮಲಗಿ, ಇಲ್ಲವಾದರೆ ಎದ್ದು ನಿಮ್ಮ ದಿನದ ಕೆಲಸಗಳನ್ನು ಅಥವಾ ಓದುವ ಹವ್ಯಾಸವನ್ನು ಆರಂಭಿಸಬಹುದು. ಬ್ರಾಹ್ಮಿ ಮುಹೂರ್ತದಲ್ಲಿ ಓದಿದ ಒಂದು ಪುಟ ಹಗಲಿನಲ್ಲಿ ಓದಿದ 10 ಪುಟಗಳಿಗೆ ಸಮ ಎಂದು ವಿದ್ಯಾರ್ಥಿಗಳಿಗೆ ಹೇಳಲಾಗುತ್ತದೆ. ಆದ್ದರಿಂದ ಈ ಸಮಯವನ್ನು ವ್ಯರ್ಥ ಮಾಡದೆ ಅದನ್ನು ನಿಮ್ಮ ಬೆಳವಣಿಗೆಗೆ ಬಳಸಿಕೊಳ್ಳುವುದು ಜಾಣತನ. ನೀವು ಇದನ್ನು ಅಭ್ಯಾಸ ಮಾಡಿಕೊಂಡರೆ, ಅಂದರೆ ಪ್ರತಿದಿನ 3 ಗಂಟೆಗೆ ಎಚ್ಚರವಾದಾಗ ಅದನ್ನು ಸಕಾರಾತ್ಮಕವಾಗಿ ಬಳಸಿಕೊಂಡರೆ, ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳನ್ನು ಕಂಡು ನೀವೇ ಆಶ್ಚರ್ಯಪಡುತ್ತೀರಿ. ಇದು ಕೇವಲ ನಿದ್ರೆಯ ವಿಷಯವಲ್ಲ, ಇದು ಜೀವನದ ಜಾಗೃತಿಯ ವಿಷಯ. ಮೊದಲನೇದಾಗಿ, ನಿಮ್ಮ ಮಾನಸಿಕ ನೆಮ್ಮದಿ ಹೆಚ್ಚಾಗುತ್ತದೆ. ಹಗಲಿನಲ್ಲಿ ಎಷ್ಟೇ
ನೀವು ಇದನ್ನು ಅಭ್ಯಾಸ ಮಾಡಿಕೊಂಡರೆ, ಅಂದರೆ ಪ್ರತಿದಿನ 3 ಗಂಟೆಗೆ ಎಚ್ಚರವಾದಾಗ ಅದನ್ನು ಸಕಾರಾತ್ಮಕವಾಗಿ ಬಳಸಿಕೊಂಡರೆ, ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳನ್ನು ಕಂಡು ನೀವೇ ಆಶ್ಚರ್ಯಪಡುತ್ತೀರಿ. ಇದು ಕೇವಲ ನಿದ್ರೆಯ ವಿಷಯವಲ್ಲ, ಇದು ಜೀವನದ ಜಾಗೃತಿಯ ವಿಷಯ. ಮೊದಲನೆಯದಾಗಿ, ನಿಮ್ಮ ಮಾನಸಿಕ ನೆಮ್ಮದಿ ಹೆಚ್ಚಾಗುತ್ತದೆ. ಹಗಲಿನಲ್ಲಿ ಎಷ್ಟೇ ಒತ್ತಡವಿದ್ದರೂ, ಎಷ್ಟೇ ಸಮಸ್ಯೆಗಳಿದ್ದರೂ, ಬೆಳಗಿನ ಜಾವದ ಆ ಅರ್ಧ ಗಂಟೆಯ ಧ್ಯಾನ ಅಥವಾ ಮೌನವು ನಿಮಗೆ ಇಡೀ ದಿನಕ್ಕೆ ಬೇಕಾದ ಶಕ್ತಿಯನ್ನು ನೀಡುತ್ತದೆ. ನಿಮ್ಮ ಮುಖದಲ್ಲಿ ಒಂದು ತೇಜಸ್ಸು ಬರುತ್ತದೆ. ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಅಥವಾ ಡಿಸಿಷನ್ ಮೇಕಿಂಗ್ ಪವರ್ ಅದ್ಭುತವಾಗಿ ಸುಧಾರಿಸುತ್ತದೆ. ಏಕೆಂದರೆ ಗೊಂದಲದ ಸಮಯದಲ್ಲಿ ತೆಗೆದುಕೊಂಡ ನಿರ್ಧಾರಗಳು ತಪ್ಪಾಗುತ್ತವೆ. ಆದರೆ ಶಾಂತವಾದ ಮನಸ್ಸಿನಿಂದ ಬ್ರಹ್ಮಾಂಡದ ಮಾರ್ಗದರ್ಶನ ಪಡೆದು ತೆಗೆದುಕೊಂಡ ನಿರ್ಧಾರಗಳು ಯಾವಾಗಲೂ ಸರಿಯಾಗಿರುತ್ತವೆ. ನಿಮ್ಮ ಅಂತಃಪ್ರಜ್ಞೆ ಅಥವಾ ಇಂಟ್ಯೂಷನ್ ಪವರ್ ಜಾಗೃತವಾಗುತ್ತದೆ. ಅಂದರೆ ಮುಂದೆ ಏನಾಗಲಿದೆ, ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಎಂಬ ಸೂಕ್ಷ್ಮ ವಿಷಯಗಳು ನಿಮಗೆ ಮೊದಲೇ ತಿಳಿಯಲು ಶುರುಮಾಡುತ್ತವೆ. 3 ಗಂಟೆಯ ಸಮಯವು ಮೂರನೇ ಕಣ್ಣಿನ ಸಮಯ ಎಂದೂ ಕರೆಯಲ್ಪಡುತ್ತದೆ. ಈ ಸಮಯದಲ್ಲಿ ಎಚ್ಚರವಾಗಿರುವುದು ನಿಮ್ಮಲ್ಲಿರುವ ದೈವಿಕ ಶಕ್ತಿಯನ್ನು ಬಡಿದೆಬ್ಬಿಸುತ್ತದೆ. ನಿಮಗೆ ಗೊತ್ತಿಲ್ಲದಂತೆಯೇ ನೀವು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತೀರಿ. ಕಾಕತಾಳೀಯ ಎಂಬಂತೆ ಒಳ್ಳೆಯ ಜನರು, ಒಳ್ಳೆಯ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ಇದೆಲ್ಲವೂ ಬ್ರಹ್ಮಾಂಡದ ಜೊತೆ ನೀವು ಸಾಧಿಸಿದ ಸಂಪರ್ಕದ ಫಲ. ನೀವು ಪ್ರಕೃತಿಯ ಲಯಕ್ಕೆ ತಕ್ಕಂತೆ ಬದುಕಲು ಶುರು ಮಾಡಿದ್ದೀರಿ ಎಂದರ್ಥ.
ಯಾವಾಗ ನಮ್ಮ ಆಂತರಿಕ ಗಡಿಯಾರ ಮತ್ತು ಬ್ರಹ್ಮಾಂಡದ ಗಡಿಯಾರ ಒಂದೇ ಸಮಯಕ್ಕೆ ಹೊಂದಿಕೊಳ್ಳುತ್ತವೆಯೋ, ಆಗ ಜೀವನವು ಸುಗಮವಾಗಿ ಸಾಗುತ್ತದೆ. ನದಿಯ ಪ್ರವಾಹದ ವಿರುದ್ಧ ಈಜುವ ಬದಲು ಪ್ರವಾಹದ ಜೊತೆಗೆ ತೇಲುತ್ತಾ ಗುರಿ ತಲುಪುವ ಸುಲಭ ದಾರಿ ಇದಾಗಿದೆ. ಆಧ್ಯಾತ್ಮಿಕವಾಗಿ ಹೇಳುವುದಾದರೆ, 3 ಗಂಟೆಗೆ ಎಚ್ಚರವಾಗುವುದು ನಿಮ್ಮ ಪೂರ್ವಜನ್ಮದ ಪುಣ್ಯ ಅಥವಾ ನಿಮ್ಮ ಹಿರಿಯರ ಆಶೀರ್ವಾದದ ಸಂಕೇತವೂ ಆಗಿರಬಹುದು. ಅವರು ನಿಮಗೆ ಯಾವುದೋ ಸಂದೇಶ ನೀಡಲು ಪ್ರಯತ್ನಿಸುತ್ತಿರಬಹುದು ಅಥವಾ ನಿಮ್ಮ ರಕ್ಷಣೆಗೆ ನಿಂತಿರಬಹುದು. ಆದ್ದರಿಂದ ಈ ಅನುಭವವನ್ನು ಭಯದಿಂದ ನೋಡಬೇಡಿ. ದೆವ್ವ, ಭೂತ ಎಂದು ಮೂಢನಂಬಿಕೆಗೆ ಒಳಗಾಗಬೇಡಿ. ಬೆಳಕು ಹರಿಯುವ ಮೊದಲು ಕತ್ತಲೆ ಇರುವುದು ಸಹಜ. ಆ ಕತ್ತಲೆಯ ಸಮಯದಲ್ಲೇ ಬೆಳಕಿನ ಬೀಜ ಬಿತ್ತಲಾಗುತ್ತದೆ. 3 ಗಂಟೆಯ ಕತ್ತಲೆಯು ನಿಮ್ಮ ಬದುಕಿನ ಹೊಸ ಬೆಳಕಿಗೆ ಮುನ್ನುಡಿ. ಇದನ್ನು ಬ್ರಹ್ಮಾಂಡವು ನಿಮಗೆ ನೀಡಿದ ವಿಶೇಷ ಉಡುಗೊರೆ ಎಂದು ಸ್ವೀಕರಿಸಿ. ಜಗತ್ತಿನ ಬಹುತೇಕ ಜನರು ನಿದ್ರಿಸುತ್ತಿರುವಾಗ ದೇವರು ನಿಮ್ಮನ್ನು ಆಯ್ಕೆ ಮಾಡಿ ಎಬ್ಬಿಸಿದ್ದಾನೆ ಎಂದರೆ ನಿಮ್ಮ ಮೇಲೆ ಅವನಿಗೆ ಯಾವುದೋ ವಿಶೇಷ ಯೋಜನೆ ಇದೆ ಎಂದೇ ಅರ್ಥ. ಅಂತಿಮವಾಗಿ ಈ ವಿದ್ಯಮಾನವನ್ನು ಸರಳವಾಗಿ ಹೇಳುವುದಾದರೆ, ಇದು ನಿಮ್ಮ ಆತ್ಮದ ಕರೆ. ಇಷ್ಟು ದಿನ ಲೌಕಿಕ ಜಗತ್ತಿನ ಜಂಜಾಟದಲ್ಲಿ ಕಳೆದು ಹೋಗಿದ್ದ ನಿಮ್ಮನ್ನು ನಿಮ್ಮ ನಿಜವಾದ ಸ್ವರೂಪದ ಕಡೆಗೆ ಕರೆದೊಯ್ಯಲು ಪ್ರಕೃತಿ ಮಾಡುತ್ತಿರುವ ಪ್ರಯತ್ನವಿದು. ಪ್ರತಿದಿನ 3 ಗಂಟೆಗೆ ಎಚ್ಚರವಾಗುತ್ತಿದೆಯೇ? ಸಂತೋಷಪಡಿ. ನೀವು ಒಬ್ಬಂಟಿಯಲ್ಲ. ಬ್ರಹ್ಮಾಂಡವೇ ನಿಮ್ಮ ಜೊತೆಗಿದೆ. ನಿಮ್ಮ ಬೆನ್ನಿ ಹಿಂದೆ ಒಂದು ಅದೃಶ್ಯ ಶಕ್ತಿ ನಿಂತು ನಿಮಗೆ ಧೈರ್ಯ ಹೇಳುತ್ತಿದೆ. ಆ ಶಕ್ತಿಯನ್ನು ಬಳಸಿಕೊಳ್ಳಿ. ಎದ್ದು ಕುಳಿತುಕೊಳ್ಳಿ, ಕಣ್ಮುಚ್ಚಿ, ನಮಸ್ಕರಿಸಿ ಮತ್ತು ನಿಮ್ಮ ಹೊಸ ಬದುಕನ್ನು ಸ್ವಾಗತಿಸಿ. ಈ ಚಿಕ್ಕ ಬದಲಾವಣೆ ನಿಮ್ಮ ಹಣೆಬರಹವನ್ನೇ ಬದಲಾಯಿಸುವ ತಾಕತ್ತನ್ನು ಹೊಂದಿದೆ. ನಂಬಿಕೆಯಿಡಿ, ಇದು ಕಾಕತಾಳೀಯವಲ್ಲ, ಇದು ಪವಾಡದ ಆರಂಭ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ವೀಕ್ಷಕರೇ, ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ತಕ್ಷಣವೇ ವೀಕ್ಷಿಸಬಹುದು.